ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಇಪ್ಪತ್ನಾಲ್ಕನೇ ಸಾಲಿನ Ballari ಮತ್ತು vijayanagara ಜಿಲ್ಲೆಯ ಪರೀಕ್ಷೆ ಒಂದರ ಈ ಫಲಿತಾಂಶ ಪ್ರಕಟವಾಗಿದ್ದು, ಆ ನಮ್ಮ ಜಿಲ್ಲೆಗಳ ಈ ಫಲಿತಾಂಶದ ವಿವರ ಈ ರೀತಿ ಇದೆ. ಹೊಸಬರು ಅಂದರೆ ರೆಗ್ಯುಲರ್ ಸ್ಟೂಡೆಂಟ್ಸು ಟೋಟಲಿ ಇಪ್ಪತ್ತೈದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಕೂತಿದ್ ರಿಜಿಸ್ಟರ್ ಮಾಡಿಸಿದ್ರು. ಅದರಲ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ತೆಂಟು ಹಾಜರಾದರೆ, ಅದರಲ್ಲಿ ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಪಾಸಾಗಿ ಶೇಕಡ ಎಪ್ಪತ್ ಒಂಬತ್ತು ಪಾಯಿಂಟ್ ಒಂದು ನಾಲ್ಕರಷ್ಟು ರೆಗ್ಯುಲರ್ ಆಗಿದ್ದಾರೆ. ಇನ್ನು ರಿಪೀಟರ್ಸ್ ಪುನರಾವರ್ತಿತದವರು ಟೋಟಲಿ ಒಂದು ಸಾವಿರದ ಆರುನೂರ ತೊಂಬತ್ತೇಳು ಹಾಜರಾದರೆ, ಅದರಲ್ಲಿ ಐನೂರ ತೊಂಬತ್ತಾರು ಅಪಿ ಪಾಸ್ ಆಗಿದ್ದಾರೆ, ಐವತ್ತಾರು ಪಾಯಿಂಟ್ ಐದು ಏಳು ಪರ್ಸೆಂಟ್ ಆಗಿದ್ದಾರೆ. ಇನ್ನು ಪ್ರೈವೇಟ್ ಖಾಸಗಿಯಾಗಿ ಕಟ್ಟಿಕೊಂಡು ಎಕ್ಸಾಮ್ ಬರೆದವರು ಸಂಖ್ಯೆ, ಹಾಜರಾದವರ ಸಂಖ್ಯೆ ಒಂದು ಸಾವಿರದ ಎರಡುನೂರ ಮೂವತ್ತೊಂದು, ಅದರಲ್ಲಿ ನಾನ್ನೂರ ತೊಂಬತ್ತಾರು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ, ಅದರಲ್ಲಿ ಶೇಕಡ ನಲವತ್ತು ಪಾಯಿಂಟ್ ಮೂರು ಜೀರೋ. ಇನ್ ಟೋಟಲ್ ಎಲ್ಲ ಈ ಮೂರು ಕೆಟಗರಿನ ತಗೊಂಡ್ರೆ ಅದರಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಒಂಬತ್ತು ನೂರ ನಲವತ್ತೆಂಟು ವಿದ್ಯಾರ್ಥಿಗಳು ರಿಜಿಸ್ಟರ್ ಆಗಿದ್ರೆ, ಇಪ್ಪತ್ತೆಂಟು ಸಾವಿರದ ಇಪ್ಪತ್ತಾರು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಅದರಲ್ಲಿ ಇಪ್ಪತ್ತು ಸಾವಿರದ ಐನೂರ ತೊಂಬತ್ತೈದು ವಿದ್ಯಾರ್ಥಿಗಳು ಪಾಸಾಗಿ ಎಪ್ಪತ್ ನಮ್ಮ ಜಿಲ್ಲೆಯ ಫಲಿತಾಂಶ, ಅಖಂಡ ಜಿಲ್ಲೆಯ ಫಲಿತಾಂಶ ಬಂದು ಎಪ್ಪತ್ನಾಲ್ಕು ಪಾಯಿಂಟ್ ಏಳು ಏಳು ಪರ್ಸೆಂಟ್ ಇದೆ. ಈ ಇದರಲ್ಲಿ ನಮ್ಮದು ಜಿಲ್ಲೆಯು ಇಪ್ಪತ್ತ ಒಂಬತ್ತನೇ ಸ್ಥಾನದಲ್ಲಿ ರಾಜ್ಯ ಮಟ್ಟದಲ್ಲಿ ಇದೆ. ಕಳೆದ ಬಾರಿ ಮೂವತ್ತು ಒಂದನೇ ಸ್ಥಾನದಲ್ಲಿತ್ತು, ಈಗ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಕಳೆದ ಬಾರಿ ಅರವತ್ತೊಂಬತ್ತು ಪರ್ಸೆಂಟ್ ಇತ್ತು, ಈಗ ನಾವು ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ಗೆ ಜಂಪ್ ಆಗಿದ್ದೀವಿ. ಇದಕ್ಕೆ ಕಾರಣ ಇಷ್ಟೇ, ನಮ್ಮ ಜಿಲ್ಲಾಡಳಿತದಿಂದ ಸಿ ಎಸ್ ಆರ್ ಫಂಡ್ನಲ್ಲಿ ನಮ್ಮ ಸಿ ಒ ಸರ್ ಅವರು ಎಸ್ಪೆಷಲಿ ಇಂಗ್ಲಿಷ್ ಸಬ್ಜೆಕ್ಟ್ನಲ್ಲಿ ಭಾಳಷ್ಟು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇರೋದ್ರಿಂದ ಟೆಕ್ಸ್ಟ್ ಬುಕ್ಕು ಮತ್ತು ಇಂಗ್ಲಿ ವರ್ಕ್ ಬುಕ್ಕುಗಳನ್ನು ಕೊಡಿಸಿ ನಿರಂತರವಾಗಿ ಕೆಲಸ ಮಾಡಿಸಿದ್ದಾರೆ. ಮತ್ತು ಅದಲ್ಲದೆ ನಮ್ಮ ಮಾನ್ಯ ಉಪನಿರ್ದೇಶಕರು ಪಾಲಾಕ್ಷ ಸರ್ ಅವರು ಪ್ರತಿಯೊಬ್ಬ ಈ ಕಾಲೇಜುಗಳಿಗೆ ಭೇಟಿ ನೀಡಿ ಅದರಲ್ಲಿ ಕಾಲೇಜ್ ಅವರ್ಸ್ ಫೈವ್ ಅವರ್ಸ್ ಇದ್ರೆ ಬಿಫೋರ್ ಒನ್ ಅವರ್ ಮತ್ತು after one hour, totally seven hours after the mid term ಇಂದ ಕೆಲಸ ಮಾಡಿಸಿ ಇಷ್ಟು ಏಳು ಪರ್ಸ್ ಆಲ್ಮೋಸ್ಟ್ ಏಳರಿಂದ ಎಂಟು ಪರ್ಸೆಂಟ್ ಜಾಸ್ತಿ ಆಗೋದಕ್ಕೆ ಪರ್ಸೆಂಟೇಜ್ ಕಳೆದ ಬಾರಿ ಕಂಪೇರ್ ಮಾಡಿದ್ರೆ ಏಳರಿಂದ ಎಂಟು ಬಾರಿ ಪರ್ಸೆಂಟೇಜ್ ಜಾಸ್ತಿ ಆಗೋದಕ್ಕೆ ಇವೆರಡು ಕಾರಣ ಆಗಿದೆ ಅಂತ ಹೇಳ್ತೇವೆ. ಇನ್ನು ಸಂಯೋಜನಾರು ಹೇಳಬೇಕು ಅಂತಂದ್ರೆ ಸೈನ್ಸ್ ವಿಜ್ಞಾನ ವಿಭಾಗದಲ್ಲಿ ಎಂಬತ್ತೇಳು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ಆಗಿದೆ, ಉತ್ತೀರ್ಣರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದ್ದಾರೆ. ಕಲಾ ವಿಭಾಗದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಎರಡು ಪರ್ಸೆಂಟ್ನಷ್ಟು ಪಾಸ್ ಆಗಿದ್ದಾರೆ. ಇನ್ನು ಲಿಂಗವಾರು ಹೇಳಬೇಕು ಅಂತಂದ್ರೆ ಟೋಟಲಿ ಹದಿಮೂರು ಸಾವಿರದ ಆರುನೂರ ಎಂಬತ್ತೇಳು ರಿಜಿಸ್ಟರ್ಡ್ ಗಂಡು ಮಕ್ಕಳು, ಅದರಲ್ಲಿ ಹದಿಮೂರು ಸಾವಿರದ ಐವತ್ತೆರಡು ಹಾಜರಾಗಿರ್ತಾರೆ, ಹತ್ತು ಸಾವಿರದ ನೂರ ಅರವತ್ತೆಂಟು ಪಾಸರಾಗಿದ್ದಾರೆ, ಅದರಲ್ಲಿ ಎಪ್ಪತ್ತೇಳು ಪಾಯಿಂಟ್ ಒಂಬತ್ತು ಸೊನ್ನೆ ಅಷ್ಟು ಶೇಕಡ ವಿದ್ಯಾರ್ಥಿಗಳು ಪಾಸ್ ಆಗಿದ್ರೆ, ಹೆಣ್ಣು ಮಕ್ಕಳದೇ ನಮ್ಮ ಜಿಲ್ಲೆಯಲ್ಲೂ ಮೇಲ್ಗೈ ಇದೆ. ಅದರಲ್ಲಿ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು ವಿದ್ಯಾರ್ಥಿನಿಯರು ಹಾಜರಾಗಿದ್ರೆ ಪಾಸ್ ಆಗಿರೋದು ಐ ಒಂಬತ್ತು ಸಾವಿರದ ಆರುನೂರ ಐವತ್ತೈದು, ಅದರಲ್ಲಿ ಎಂಬತ್ಮೂರು ಪಾಯಿಂಟ್ ನಲವತ್ತೊಂದು ಪರ್ಸೆಂಟ್ ಇದೆ. ಇದಲ್ಲದೆ ನಮ್ಮ ಅಖಂಡ ಜಿಲ್ಲೆಯ ವಿದ್ಯಾರ್ಥಿಗಳು ವಿವಿಧ ಸಂಯೋಜನೆಯಲ್ಲಿ ಮೊದಲು ಮೊದಲು ಮೂರು ಸ್ಥಾನ ಗಳಿಸಿದವರ ಪಟ್ಟಿ ಈ ರೀತಿ ಇದೆ. ಕಲಾ ವಿಭಾಗದಲ್ಲಿ ಕವಿತಾ ಬಿ ವಿ ಅನ್ನೋ ಹಿಂದೂ ಪದವಿ ಪೂರ್ವ ಕಾಲೇಜ್ ಕೊಟ್ಟೂರು ವಿಭಾಗದಿಂದ ಆರ್ನೂರಕ್ಕೆ ಐನೂರ ತೊಂಬತ್ತಾರು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಜಿಲ್ಲೆಗೆ ಅಲ್ಲದೆ ರಾಜ್ಯಕ್ಕೂ ಪ್ರಥಮ ರ್ಯಾಂಕ್ ಪಡೆದಿದ್ದಾಳೆ. ಇದಲ್ಲದೆ ಅದೇ ಕಾಲೇಜಿನ ಶಶಿಧರ್ ಡಿ ಐನೂರ ತೊಂಬತ್ನಾಲ್ಕು ಪಡೆದು ಜಿಲ್ಲೆಯಲ್ಲಿ ಎರಡನೇ ಸ್ಥಾನ ಮತ್ತು ಎಂ ಪಿ ಹರೀಶ್ ಅದೇ ಹಿಂದೂ ಪದವಿ ಪೂರ್ವ ಕಾಲೇಜು ಕೊಟ್ಟೂರು ಇದರಲ್ಲಿ ಐನೂರ ತೊಂಬತ್ಮೂರು ತೆಗೆದು ಮೂರನೇ ಸ್ಥಾನದಲ್ಲಿ ಇದ್ದಾರೆ ಕಲಾ ವಿಭಾಗದಲ್ಲಿ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಮಾನಸ್ವಿನಿ ಮತ್ತು ಮೋಕ್ಷ ಇವರು ಎಲ್ಲ ವಾಣಿಜ್ಯ ವಾಣಿಜ್ಯ ವಿಭಾಗದಲ್ಲಿನೂ ಅಷ್ಟೇ ಬಿ ಪಿ ಎಸ್ ಸಿ ಪದವಿ ಪೂರ್ವ ಕಾಲೇಜಿನಿಂದ ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನದಲ್ಲಿದ್ದಾರೆ. ಮಾನಸ್ವಿನಿ ಎಂಬವರು ಮೊದಲನೇ ಸ್ಥಾನದಲ್ಲಿ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದಿದ್ದಾರೆ. ಮೋಕ್ಷ ಅನ್ನೋ ವಿದ್ಯಾರ್ಥಿನಿ ಐನೂರ ತೊಂಬತ್ತೊಂದು ಪಡೆದು ಎರಡನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಇಬ್ಬರು ವಿದ್ಯಾರ್ಥಿಗಳಿದ್ದಾರೆ. ನಂದಿನಿ ಮತ್ತು ಆದಿತ್ಯ ಲುಂಕರ್ ಎಂಬ ವಿದ್ಯಾರ್ಥಿಗಳು ಆ ಬಿ ಪಿ ಎಸ್ ಸಿ ಪದವಿ ಪೂರ್ವ ಕಾಲೇಜಿನಲ್ಲಿ ಐನೂರ ತೊಂಬತ್ತು ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ವಿಜ್ಞ ವಿಜ್ಞಾನ ವಿಭಾಗದಲ್ಲಿ ವಿದ್ಯಾನಿಕೇತನ ಪದವಿ ಪೂರ್ವ ಕಾಲೇಜ್ ಹಗರಿಬೊಮ್ಮನಹಳ್ಳಿಯಿಂದ ಯಶವಂತ್ ಎಂಬ ವಿದ್ಯಾರ್ಥಿಯು ಐನೂರ ತೊಂಬತ್ತೆರಡು ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ದೇವರಾಜ್ ಎಂಬ ವಿದ್ಯಾರ್ಥಿ ಜ್ಞಾನಾಮೃತ ಪದವಿ ಪೂರ್ವ ಕಾಲೇಜ್ Ballari ಐನೂರ ತೊಂಬತ್ತು ಮಾರ್ಕ್ಸ್ ಪಡೆದು ಎರಡನೇ ಸ್ಥಾನ ಪಡೆದಿದ್ದಾನೆ. ಇಲ್ಲಿ ವಿಜ್ಞಾನ ವಿಭಾಗದಲ್ಲಿನೂ ಅಷ್ಟೇ ಮೂರನೇ ಸ್ಥಾನ ಇಬ್ಬರು ಹಂಚಿಕೊಂಡಿದ್ದಾರೆ. ಶರತ್ ಕುಮಾರ್ ಕೆ ಎಂ ಸನ್ನದಿ ಪದವಿ ಪೂರ್ವ ಕಾಲೇಜ್ ಕೊಟ್ಟೂರು ಮತ್ತು ಅಮೃತ ಎಚ್ ಎಸ್ ಹಿಂದೂ ಪದವಿ ಪೂರ್ವ ಕಾಲೇಜ್ ಕೊಟ್ಟೂರು ಐನೂರ ಎಂಬತ್ತೇಳು ಮಾರ್ಕ್ಸ್ ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಒಟ್ಟಾರೆ ಅಭಿಪ್ರಾಯ ಹೇಳಿದಂತೆ ನಮ್ಮ ಮಾನ್ಯ ಉಪನಿರ್ದೇಶಕರು ಹಾಗೂ ಜಿಲ್ಲಾಡಳಿತದ ಒಂದು ಆ ಸಾಕಷ್ಟು ನೆರವಿನಿಂದ ಸಹಕಾರದಿಂದ ನಾವು ಏಳರಿಂದ ಎಂಟು ಪರ್ಸೆಂಟ್ ಕಳೆದ ಬಾರಿ ಕಂಪೇರ್ ಮಾಡಿದರೆ ಏಳರಿಂದ ಎಂಟು ಬಾರಿ ಫಲಿತಾಂಶದಲ್ಲಿ ಜಾಸ್ತಿ ಪಡೆದಿದ್ದೀವಿ ಮತ್ತು ಸ್ಥಾನದಲ್ಲಿನೂ ಸಹ ಮೂವತ್ತೊಂದರಿಂದ ಇಪ್ಪತ್ತೊಂಬತ್ತನೇ ಸ್ಥಾನಕ್ಕೆ ನಾವು ಉನ್ನತಿ ಬಡ್ತಿಯನ್ನು ಪಡೆದಿದ್ದೀವಿ.
ಆದರೂ ಕಡಿಮೆ ಆಗ್ತಿದೆ ಸರ್, ಇನ್ನೂ ಇಪ್ಪತ್ತೊಂಬತ್ತು ಪರ್ಸೆಂಟ್
ಕಡಿಮೆ ಇದೆ ಸರ್, ಹೌದು ಕಡಿಮೆ ಇದೆ. ಇಷ್ಟೇ ನಮ್ಮಲ್ಲಿ ಏನಾಗುತ್ತೆ ಈ ಸರಿ ಆ ಮುಂಚೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ನಮ್ಮಲ್ಲಿ ಸಾಕಷ್ಟು ಫೇಲ್ಯೂರ್ ಇದುವರೆಗೂ ಇರೋದು ಇಂಗ್ಲೀಷ್ನಲ್ಲೇ ಇರುತ್ತೆ. ಕಾರಣ ಇಷ್ಟೇ, ನಮಗೆ ಬುಕ್ಕುಗಳು ಸ್ವಲ್ಪ ಲೇಟಾಗಿ ಬಂದ್ವು, ಹಾಗಾಗಿ ನಾವು ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ಅವೇ ಬುಕ್ಕುಗಳನ್ನ ನಾವು ವಿದ್ಯಾರ್ಥಿಗೆ ಕೊಡ್ತಾ ಇಲ್ಲ, ಲೈಬ್ರರಿಗೆ ತಗೊಳ್ತಾ ಇದ್ದೀವಿ, ಅವನ್ನೇ ವಾಪಸ್ ಮತ್ತೆ. ಅದಲ್ದೇ ನಮ್ಮ ಸಿ ಒ ಸರ್ ಈ ವರ್ಷನೂ ಸಿ ಎಸ್ ಆರ್ ಫಂಡ್ ಇಂದ ಮತ್ತೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲದ್ರಿಂದ ಮುಂದಿನ ಖಂಡಿತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನ ಹೆಚ್ಚಿನ ಒಂದು ಪ್ರಯತ್ನ ಪಟ್ಟು ಹೆಚ್ಚಿನ ಸ್ಥಾನದಲ್ಲಿ ಪರ್ಸೆಂಟೇಜ್ ವೈಸ್ ಆಯಿತು, ಸ್ಥಾನದಲ್ಲಿ ಆಯಿತು, ಇನ್ನ ಹೆಚ್ಚ ಮೇಲಿನ ಸ್ಥಾನಕ್ಕೆ ಹೋಗ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡ್ತಾ ಇದ್ದೀವಿ.
ಈ Ballari ಸ್ಟೇಟ್ ಟಾಪರ್ಸ್ ಎಷ್ಟು ಜನ ಇದ್ದಾರೆ?
ಸ್ಟೇಟ್ ಟಾಪರ್ಸು ಇನ್ನ ಹಿಂದೂ ಪದವಿ ಈಗ ಹೇಳಿರೋದು ಒಂದು ಮೊದಲೇದು ಮಾತ್ರ ಟಿವಿ ಒಂದು ಇದರಲ್ಲಿ ಬಂದಿರೋದು ಮೊದಲೇದು ಆ ಕವಿತಾ ಬಿ ವಿ ಅನ್ನೋ ಹುಡುಗಿ ಮಾತ್ರ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಮೊದಲನೇ ರ್ಯಾಂಕ್ ಇದೆ. ಬಟ್ ಖಂಡಿತ ಹೇಳ್ತೀನಿ, ಆ ಕಾಲೇಜಿನಿಂದ ಇನ್ನ ನಾಲ್ಕರಿಂದ ಐದು ರ್ಯಾಂಕ್ಗಳು ಬಂದಿರುತ್ತೆ ಸರ್. ಈಗ ಆಲ್ರೆಡಿ ಎರಡನೇ ಸ್ಥಾನ ಪಡೆದ ಐನೂರ ತೊಂಬತ್ನಾಲ್ಕು, ಐನೂರ ತೊಂಬತ್ಮೂರು ಇವನು ರ್ಯಾಂಕ್ ಇದೆ. ಬಟ್ ಇದ್ರ ಪ್ರೆಸ್ ಮೀಟ್ ನಲ್ಲಿ ಹೇಳಲಿಲ್ಲ ಅಷ್ಟೇ. ಬಟ್ ಇವರು ಖಂಡಿತ ರಾಜ್ಯದಲ್ಲಿ ರ್ಯಾಂಕ್ ಪಡೆದಿರ್ತಾರೆ. ಸೊ ಹಾಗಾಗಿ ಏನಿಲ್ಲ ಅಂದ್ರೂ ರಾಜ್ಯ ನಮ್ಮ ಹಿಂದೂ ಪದವಿ ಕಾಲೇಜಿನಿಂದ ನಾಲ್ಕರಿಂದ ಐದು ರ್ಯಾಂಕ್ ಖಂಡಿತ ಬಂದಿರುತ್ತೆ.
ಇದು ಪ್ರೈವೇಟ್ ಕಾಲೇಜ್ ಅಥವಾ government college?
Private private college sir ಅದು.
ಏನು ಪ್ರೈವೇಟ್ ಕಾಲೇಜ್ ಟಾಪರ್ ಬರುತ್ತೆ, ಗೌರ್ಮೆಂಟ್ ಕಾಲೇಜ್ ಜಾಬ್ ಬರ್ತಾ ಇಲ್ಲ?
ಗೌರ್ಮೆಂಟ್ ಕಾಲೇಜಿನಲ್ಲಿನೂ ಬರುತ್ತೆ ಸರ್. ಇಷ್ಟೇ, ಗೌರ್ಮೆಂಟ್ ಕಾಲೇಜಿಗೂ ಪ್ರೈವೇಟ್ ಕಾಲೇಜಿಗೂ ಆ ವ್ಯತ್ಯಾಸ ಏನು ಅಂತಂದ್ರೆ, ನಮ್ಮಲ್ಲಿನೂ ಸಾಕಷ್ಟು ಎಫರ್ಟ್ ಹಾಕ್ತೇವಿ. ಇಲ್ಲಿ ಅಟೆಂಡೆನ್ಸ್ ಮಕ್ಕಳು ಏನಾಗುತ್ತೆ ಅಂತಂದ್ರೆ, ಸಾಕಷ್ಟು ಹಳ್ಳಿ ಭಾಗದಲ್ಲಿ ಆಯ್ತು, ಆರ್ಟ್ಸ್ ನ ತಗೊಳ್ಳೋರು ಎಂಥವ್ರು ವಿದ್ಯಾರ್ಥಿಗಳು ಅಂತಂದ್ರೆ ಜಾಸ್ತಿ ಆದಷ್ಟು ರೆಗ್ಯುಲರ್ ಆಗಿ ಬರ್ತಾ ಇರಲ್ಲ. ಸೊ ಅವರಿಗೆ ಬೇರೆ ಒಂದು ಎಲ್ಲೋ ಕಮಿಟ್ಮೆಂಟ್ ಕುಟುಂಬದಿಂದ ಆಯ್ತು, ಬೇರೆ ಎಲ್ಲ ಒಂದು ಇರುತ್ತೆ. ಆದಾಗ್ಯೂ ನಾವು ಇಷ್ಟು ಅಟೆಂಡೆನ್ಸ್ ಕಂಪಲ್ಸರಿ ಮಾಡಿದ್ರು ಸುತನು ಅವು ಹಾಜರಾತಿ ಕಡಿಮೆ ಇರೋದ್ರಿಂದ ಆಗುತ್ತೆ. ಬಟ್ ನೆಕ್ಸ್ಟ್ ಇಯರು ಈ ಆನ್ಲೈನ್ ಹಾಜರಾತಿ ಮಾಡಿದ್ದೀವಿ sir. Not only state but ನಮ್ಮ ಜಿಲ್ಲೆಯಲ್ಲಿಯೂ ಸುತನ ಆನ್ಲೈನ್ ಹಾಜರಾತಿ ಮಾಡಿದ್ದೀವಿ. ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಯಿಂದ ರಿವ್ಯೂ ಆಗ್ತತೆ. ಯಾರು ಬರ್ತಾ ಇರಲ್ಲೋ ಡೈರೆಕ್ಟ್ ಆ ಕಾಲೇಜಿಗೆ ಆ ಕಮಿಟಿಯವರು ಮತ್ತೆ ನಮ್ಮ ಮಾನ್ಯ ಉಪನಿರ್ದೇಶಕರು ಭೇಟಿ ಕೊಟ್ಟು ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದೀರಿ ಅನ್ನೋ ಒಂದು ಭರವಸೆ, ಒಂದು ಆಕ್ಷನ್ ಅನ್ನು ತಗೊಳ್ಳೋರಿದ್ದಾರೆ. ಮುಂದೆ ಮುಂದೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಖಂಡಿತ ನಮ್ಮ ಸ್ಥಾನ ಜಾಸ್ತಿ ಆಗುತ್ತೆ ಸರ್, ಅದರಲ್ಲಿ ಏನು ಸಂಶಯ ಇಲ್ಲ. ಗೋಪಾಲ್ ಸಗರ್ ಅಂತಂದು ನಾನು ಪ್ರಭಾರಿ ಉಪ ಉಪನಿರ್ದೇಶಕರಾಗಿ ಇದ್ದೇನೆ.